ಮುಖ್ಯಮಂತ್ರಿಗಳು ಆರ್ಥಿಕ ಸಚಿವರಾಗಿ ಸನ್ಮಾನ್ಯ ಸಿದ್ದರಾಮಣ್ಣವರು ಬಹುಶಃ ಇದು ಹದಿನಾರನೇ ಬಡ್ಜೆಟ್ನ ಏನು ಮಂಡನೆಯನ್ನ ಮಾಡಿದ್ದಾರೆ. ಬಡ್ಜೆಟ್ಟಿನ ಗಾತ್ರವನ್ನು ನೋಡಿದಾಗ ಹತ್ತತ್ರ ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯಷ್ಟು ಬಡ್ಜೆಟ್ಟಿನ ಒಂದು ಗಾತ್ರ. ಭಾರತ ದೇಶದಲ್ಲಿ ಬಹಳ ಕಮ್ಮಿ ರಾಜ್ಯಗಳು ಇಷ್ಟು ದೊಡ್ಡ ಗಾತ್ರದ ಒಂದು ಬಡ್ಜೆಟ್ ಅನ್ನ ಹೊಂದಿರತಕ್ಕಂಥದ್ದು. ಬಹುಶಃ ಅದಕ್ಕೆ ಮೂಲ ಕಾರಣಕರ್ತರು ಕನ್ನಡಿಗರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಯಾಕೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ತೆರಿಗೆ ಮೂಲಕ ಹತ್ತತ್ರ ಇವತ್ತು ನಮ್ಮ ಸ್ಟೇಟ್ ಟ್ಯಾಕ್ಸ್ ಕಲೆಕ್ಷನ್ ಏನಿದೆ ರೆವಿನ್ಯೂ ಒಂದು ಲಕ್ಷದ ಎಂಬತ್ತು ಸಾವಿರ ಕೋಟಿಯಷ್ಟು ಸ್ಟೇಟ್ನಿಂದ ಒಂದು ಟ್ಯಾಕ್ಸ್ ಕಲೆಕ್ಟ್ ಆಗ್ತದೆ ರೆವಿನ್ಯೂ. ಜೊತೆಯಲ್ಲಿ ಮತ್ತೆ ಸೆಂಟರ್ನಿಂದ ಕೂಡ ಕೇಂದ್ರದಿಂದ ಹತ್ತತ್ರ ನಮ್ಮ ರಾಜ್ಯದ ರೆವಿನ್ಯೂ ಕಲೆಕ್ಷನ್ ಅರವತ್ತೆಂಟು ಸಾವಿರ ಕೋಟಿಯಷ್ಟು ಟ್ಯಾಕ್ಸ್ ಅನ್ನ ಕಲೆಕ್ಟ್ ಮಾಡ್ತಕ್ಕಂಥದ್ದು. ಬಹುಶಃ ಯಾವಾಗ್ಲೂ ನಾವು ಮಾತನಾಡ್ಬೇಕಾದ್ರೆ ಹೇಳ್ತಾ ಇರ್ತೀನಿ, ಅತ್ಯಂತ ಸಂಪತ್ತು ಭರಿತವಾದಂಥ ರಾಜ್ಯ, ಸಂಪತ್ತು ಭರಿತವಾದಂಥ ನಾಡು ಅಂತಕ್ಕಂಥದ್ದು. ಹತ್ತತ್ರ ಎರಡು ಲಕ್ಷದ ಐವತ್ತೆಂಟು ಸಾವಿರ ಕೋಟಿಯಷ್ಟು ಇವತ್ತು ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಒಂದು ಹಣ ಈ ಒಂಬತ್ತು ಲಕ್ಷದ ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯಷ್ಟು ಇವತ್ತು ಏನಾದ್ರೂ ಬಡ್ಜೆಟ್ ಇಷ್ಟು ಗಾತ್ರಕ್ಕೆ ಬೆಳೆದಿದೆ ಅಂತಕ್ಕಂಥದ್ದಾದ್ರೆ ಅದಕ್ಕೆ ಮೂಲ ಕಾರಣ ಕನ್ನಡಿಗರು. ಆದ್ರೆ ಇವತ್ತು ರೆವಿನ್ಯೂ ಎಕ್ಸ್ಪೆಂಡಿಚರ್ ಅಂತಕ್ಕಂಥದ್ದನ್ನ ನಾವು ತೆಗೆದು ನೋಡಿದಾಗ ಹತ್ತತ್ರ ಮೂರು ಲಕ್ಷದ ಹನ್ನೆರಡು ಸಾವಿರ ಕೋಟಿಯಷ್ಟು ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೊಟ್ಟೋಗುತ್ತೆ. Out of four lakh nine and half thousand crores ಏನಕ್ಕೆ ಹೋಗುತ್ತೆ? ಇದು ಎಲ್ಲವೂ ಕೂಡ ಇವತ್ತು ಸರ್ಕಾರಿ ನೌಕರರಿಗೆ ಸಂಬಳ ಕೊಡ್ತಕ್ಕಂಥದ್ದು ಇರ್ಬೋದು, ಸರ್ಕಾರದ ಕಚೇರಿಗಳಿಗೆ ಇವತ್ತು ದುಡ್ಡನ್ನ ಕಟ್ತಕ್ಕಂಥದ್ದು ಇರ್ಬೋದು. ಈ ರೀತಿ ಅನೇಕ ಗೌರ್ಮೆಂಟ್ಗೆ ಇವತ್ತು ಸಾಕಷ್ಟು ಇವತ್ತು ಹಣವನ್ನ ಪಾವತಿ ಮಾಡಬೇಕಾಗಿದೆ. ಅದಕ್ಕೆ ಮೆಜಾರಿಟಿ ಹೊಟ್ಟೋಗುತ್ತೆ. ಇನ್ನ ನಮಗೆ ಬಂಡವಾಳ ವೆಚ್ಚ ಅಂತಕ್ಕಂಥದ್ದು ಮಿಕ್ಕಿರ್ತಕ್ಕಂಥದ್ದೇ ಹತ್ತತ್ರ ಅರವತ್ತೆಂಟು ಸಾವಿರ ಕೋಟಿ. ಆ ಅರವತ್ತೆಂಟು ಸಾವಿರ ಕೋಟಿಯಲ್ಲಿ ಈಗ ಈ ರಾಜ್ಯ ಸರ್ಕಾರ ಅವರ ಪ್ರಣಾಳಿಕೆಯಲ್ಲಿ ಹೇಳ್ದಂತೆ ಐದು ಗ್ಯಾರಂಟಿಗಳನ್ನ ಸಂಪೂರ್ಣವಾಗಿ ಪ್ರತಿ ತಿಂಗಳು ಕೊಡ್ತೇವೆ ಕಡ್ಡಾಯವಾಗಿ ಅಂತಕ್ಕಂಥ ಮಾತನ್ನ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಜೆ ಡಿ ಎಸ್ ಕೂಡ ಧ್ವನಿಯನ್ನ ಎತ್ತಿದ್ದೇವೆ ರಾಜ್ಯದ ಜನತೆ ಪರವಾಗಿ. ಅರವತ್ತೆಂಟು ಸಾವಿರ ಕೋಟಿಲಿ ಇನ್ನು ಐವತ್ತೆರಡು ಸಾವಿರ ಕೋಟಿ ಐದು ಗ್ಯಾರಂಟಿ ಸ್ಕೀಮ್ಸ್ ಕೊಟ್ಟವ್ರೆ. ಇನ್ನು ನಮಗೆ ಮಿಕ್ತಕ್ಕಂಥದ್ದೇ ಹದಿನೇಳು ಸಾವಿರ ಕೋಟಿ. ಆ ಹದಿನೇಳು ಸಾವಿರ ಕೋಟಿಯಲ್ಲಿ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿ ಕಾಣಬೇಕು, ಶಾಸಕರಿಗೆ ಅನುದಾನವನ್ನ ನೀಡಬೇಕು, ಇವೆಲ್ಲವನ್ನ ನೋಡಿದಾಗ ನಿಜಕ್ಕೂ ಕೂಡ ಇವತ್ತು ಇಂಥ ಸಂಪತ್ಭರಿತವಾದಂಥ ಒಂದು ರಾಜ್ಯ, ಒಂದು ನಾಡು ಕಳೆದ ವರ್ಷದ ಬಡ್ಜೆಟ್ನಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿಯಷ್ಟು ಸಾಲ ಆಗಿದೆ. ಈ ಬಡ್ಜೆಟ್ ಅಲ್ಲಿ ಒಂದು ಲಕ್ಷದ ಹದಿನಾರು ಸಾವಿರ ಕೋಟಿಯಷ್ಟು ಸಾಲ ಆಗಿದೆ. ಕೇಂದ್ರದವರು ಸಾಲ ಮಾಡಿಲ್ವೇ? ಐವತ್ತು ಲಕ್ಷ ಕೋಟಿ ಬಡ್ಜೆಟ್ ಅಲ್ಲಿ ಹದಿನೈದು ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ ಅಂತಕ್ಕಂಥ ಆರೋಪ ನಿನ್ನೆ ಕೆಲವೊಂದಷ್ಟು ಕಾಂಗ್ರೆಸ್ನ ನಾಯಕರು ಮುಖ್ಯಮಂತ್ರಿಗಳ ಆದಿಯಾಗಿ ಮಾಡಿದ್ದಾರೆ. ಹೌದು, ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಸಾಲ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಸ್ಮಾರ್ಟ್ ಸ್ಕೂಲ್ಗಳು, ಸ್ಮಾರ್ಟ್ ಸಿಟೀಸ್ನ ಕ್ರಿಯೇಟ್ ಮಾಡಿದ್ದಾರೆ, ಕ್ರಿಯೇಟ್ ಮಾಡ್ತಕ್ಕಂಥದಕ್ಕೆ ದುಡ್ಡು ಕೊಟ್ಟಿದ್ದಾರೆ, ಹೈವೇ ಪ್ರಾಜೆಕ್ಟಿಗೆ ದುಡ್ಡು ಕೊಟ್ಟಿದ್ದಾರೆ, ಮೆಟ್ರೋ ರೈಲ್ ಪ್ರಾಜೆಕ್ಟ್ಸ್ ದುಡ್ಡು ಕೊಟ್ಟಿದ್ದಾರೆ, ಇರಿಗೇಷನ್ ಪ್ರಾಜೆಕ್ಟ್ಸ್ ದುಡ್ಡು ಕೊಟ್ಟಿದ್ದಾರೆ. ಆದ್ರೆ ನೀವೇನ್ ಮಾಡಿದಿರಿ? ನಮ್ಮ ರಾಜ್ಯದ ಫಿಸ್ಕಲ್ ಡೆಫಿಸಿಟ್ ಎಷ್ಟಿದೆ? ತೊಂಬತ್ತು ಸಾವಿರ ಕೋಟಿ ರೀಚ್ ಆಗಿದೆ. ನಮ್ಮ ರಾಜ್ಯದ ರೆವಿನ್ಯೂ ಡೆಫಿಸಿಟ್ ಎಷ್ಟಿದೆ? ಕಳೆದ ವರ್ಷದ್ದು ಹತ್ತೊಂಬತ್ತು ಸಾವಿರ ಕೋಟಿ ರೀಚ್ ಆಗಿದೆ. ಆ ರೆವಿನ್ಯೂ ಡೆಫಿಸಿಟ್ ಹತ್ತೊಂಬತ್ತು ಸಾವಿರ ಕೋಟಿ ಇವತ್ತು ನೀವು ಎಲ್ಲಿಗೆ ಹಾಕಿದಿರಿ? ಸಾಲ ತಗೊಂಡಿರೋದು ಸಾಲ ತೀರಿಸ್ಲಿಕ್ಕೆ ಹೊರತುಪಡಿಸಿ ಅಭಿವೃದ್ಧಿಯ ದೃಷ್ಟಿಯಿಂದ ನೀವು ಯಾವುದೋ ಒಂದು ರೂಪಾಯಿ ಇವತ್ತು ಹೂಡಿಕೆ ಮಾಡಿಲ್ಲ. ಇಂಥ ಸಂಪತ್ತು ಭರಿತವಾದಂಥ ನಾಡು, ಸಂಪತ್ತು ಭರಿತವಾದಂಥ ರಾಜ್ಯ, ಕನ್ನಡಿಗರು ತೆರಿಗೆ ಮೂಲಕ ಕಟ್ತಕ್ಕಂಥ ಇಷ್ಟು ದೊಡ್ಡ ಮಟ್ಟದಲ್ಲಿ ಎರಡೂವರೆ ಲಕ್ಷ, ಎರಡು ಲಕ್ಷದ ಅರವತ್ತು ಸಾವಿರ ಕೋಟಿಯಷ್ಟು ಇವತ್ತು ಹಣ ಇವತ್ತು ಬಂದು ಬೀಳ್ತಾ ಇದೆ. ಆದ್ರೆ ಈ ಖಜಾನೆಯನ್ನ ತುಂಬಿಸಿರ್ತಕ್ಕಂಥ ಕನ್ನಡಿಗರಿಗೆ ನಿಜಕ್ಕೂ ಅಭಿವೃದ್ಧಿ ಆಗ್ತಾ ಇದೆಯಾ? ಇಂಡಸ್ಟ್ರಿ ಸೆಕ್ಟರ್ಸ್ ಏನಾಗಿದೆ? ಸರ್ವಿಸ್ ಸೆಕ್ಟರ್ ಏನಾಗಿದೆ? Why are not the industry sector not approaching Karnataka? Why are they even moving towards Maharashtra? ಒಂದು ಯೂನಿಟ್ಗೆ ಅಲ್ಲಿ ಮೂರು ರೂಪಾಯಿಯಷ್ಟು ಎಲೆಕ್ಟ್ರಿಸಿಟಿ ಕೇಳ್ತಾರೆ, ಇಲ್ಲಿ ಒಂದು ಯೂನಿಟ್ಗೆ ಏಳು ರೂಪಾಯಿ ಕೇಳ್ತಾ ಇದ್ದೀರಿ. Why not the industries are not coming to Karnataka? Why are they moving to the other states? ಇದರ ಲೋಪದೋಷಗಳು ಯಾರ್ದು? ಎಫ್ ಡಿ ಐ ಯಾವ ಪೊಸಿಷನ್ ಅಲ್ಲಿ ಇತ್ತು? Foreign direct investments number one position ಅಲ್ಲಿ ಇತ್ತು ಕರ್ನಾಟಕ. ಇವತ್ತು ಮೂರನೇ ಪೊಸಿಷನ್ ತಳ್ಳಿದ್ದಾರೆ ಈ ರಾಜ್ಯ ಸರ್ಕಾರ. ಕಳೆದ ಎರಡು ವರ್ಷದ ಈ ಒಂದು ದುರಾಡಳಿತ ಏನಿದೆ ಮೂರನೇ ಪೊಸಿಷನ್ ಹೋಗಿದೆ. ಆದ್ರೆ ಬಹಳ ಹೆಗ್ಗಳಿಕೆಯಿಂದ ನಾನು ನಾಲ್ಕು ಲಕ್ಷದ ಒಂಬತ್ತುವರೆ ಸಾವಿರ ಕೋಟಿಯ ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟ್ ಅನ್ನ ಕೊಟ್ಟಿದ್ದೇನೆ ಅಂತಕ್ಕಂಥ ಭೇಷ್ಗಿರಿ ಶಬಾಷ್ಗಿರಿಯನ್ನ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರು ಬೆತ್ತರ್ತಕ್ಕಂಥ ಕೆಲಸ ಅವ್ರಿಗೆ ಅವ್ರು ಏನ್ ಮಾಡ್ಕೊತಾ ಇದ್ದಾರೆ. ಆದ್ರೆ ಇದರ ರಿಪರ್ಕೇಶನ್ಸ್ ಏನಾಗ್ತದೆ, ಮುಂದೆ ಪರಿಣಾಮಗಳೇನಾಗ್ತದೆ? ಪ್ರತಿಯೊಬ್ಬ ಕನ್ನಡಿಗನ ಮೇಲೆ ಹದಿನಾಲ್ಕು ಸಾವಿರದ ಏಳ್ನೂರು ಕೋಟಿ ಏಳ್ನೂರು ರೂಪಾಯಿಯಷ್ಟು ಇವತ್ತು ಅವ್ರ ಮೇಲೆ ಸಾಲ ಇದೆ, ಭಾರ ಇದೆ. Fourteen thousand seven hundred rupees on each Kannadiga, which we will have to pay on behalf of government.
ಆಮೇಲೆ ನಲವತ್ತು ಸಾವಿರ ಕೋಟಿ ಸುರಂಗ ಮಾರ್ಗ ಮಾಡ್ತೀವಿ, ಟನಲ್ ರೋಡು ಅಂತ ಹೇಳ್ತಾರೆ. ನಲವತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಎಲ್ಲಿದೆ ನಲವತ್ತು ಸಾವಿರ ಕೋಟಿ? ಯಾವಾಗ ಪ್ರಾರಂಭ ಮಾಡ್ತೀರಿ? ಈ ವರ್ಷ ಎಷ್ಟು ಕೊಡ್ತೀರಿ ನಲವತ್ತು ಸಾವಿರ ಕೋಟಿನಲ್ಲಿ? ಮುಕ್ತಾಯ ಯಾವಾಗ ಮಾಡ್ತೀರಿ? ಎಷ್ಟು ವರ್ಷ ತಗೊಳ್ತೀರಿ? ಇದು ನಿಜಕ್ಕೂ ಆಗುತ್ತಾ ಅಥವಾ ಇದು ಕಲ್ಪನೆ ಕಲ್ಪನೆಯಾಗೆ ಉಳಿಯುತ್ತಾ? ಕನಸು ಕನಸಾಗೆ ಉಳಿಯುತ್ತಾ? ನನ್ಸಾಗ್ಲಿಕ್ಕಿಲ್ವಾ? ಜೊತೆಯಲ್ಲಿ ಇವತ್ತು ಒ ಬಿ ಸಿ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಯಾವ ರೀತಿ ಅನ್ಯಾಯ ಮಾಡಿದ್ದೀರಿ? ಇವತ್ತು ಬೆಳಗ್ಗೆ ಪತ್ರಿಕೆ ತೆಗೆದು ಓದ್ತಾ ಇದ್ವಿ ನಾವೆಲ್ಲರೂ. ಹದಿನಾರು ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ, ವಿಶೇಷವಾದಂಥ ಹದಿನಾರು ಕಾರ್ಯಕ್ರಮಗಳು ಮುಸಲ್ಮಾನ್ ಸಮುದಾಯಕ್ಕೆ ರಾಜಕೀಯವಾಗಿ ಅವ್ರನ್ನ ಆಕರ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಕೊಟ್ಟಿದ್ದೀರಿ, ಫೈನ್, ಸಂತೋಷ. ಇನ್ನೊಂದ್ ಕಡೆ ಹೇಳ್ತೀರಿ ಇದು ಕೇವಲ ಅಲ್ಪಸಂಖ್ಯಾತರಿಗಷ್ಟೇ ಅಲ್ಲ, ಮೈನಾರಿಟೀಸ್ ಅಂದ್ರೆ ಬೌದ್ಧರು ಬರ್ತಾರೆ, ಜೈನರು ಬರ್ತಾರೆ, ಕ್ರಿಶ್ಚಿಯನ್ರು ಬರ್ತಾರೆ, ಮುಸ್ಲಿಮರು ಬರ್ತಾರೆ ಅಂತ ನೀವೇ ಹೇಳ್ತೀರಿ. ಆದ್ರೆ ಮೇಲ್ನೋಟಕ್ಕೆ ನೀವೇನ್ ಬೇಕಾದ್ರೆ ಹೇಳ್ಬೋದು. ಇಲ್ಲಿ ಒಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು, ಮೈನಾರಿಟಿ ಅಂತ ಹೇಳಿದಾಗ ಇವರೆಲ್ಲರೂ ಬರ್ತಾರೆ. ಆದ್ರೆ ಪ್ರತಿದಿನ ಇವತ್ತು ಈದ್ಕ ಬಿರಿಯಾನಿ ತಿಂತವ್ರು ಮುಸಲ್ಮಾನರು ಒಬ್ರೇ. ಈದ್ಕ ಬಿರಿಯಾನಿ ಮುಸಲ್ಮಾನರು ಒಬ್ರಿಗೆ ಕೊಟ್ಟಿರೋದು, ಮಿಕ್ಕಿದ್ದು ಬೌದ್ಧರಿಗೆ, ಕ್ರಿಶ್ಚಿಯನ್ಸ್ಗೆ, ಮತ್ತೊಂದು.